ಎರಡು ಮೂರು ವರ್ಷಗಳ ಹಿಂದೆ ನೆನಪು ಮಾಡ್ಕೊಂಡ್ರಿ ರಾಜ್ಯದಲ್ಲಿ ಐವತ್ತು ಸಾವಿರ ಶಿಕ್ಷಕರು ಅವರು ಬಯಸ್ತಕ್ಕೂ ಎಷ್ಟೋ ಪ್ರಕಾರಗಳಲ್ಲಿ ಡೈವರ್ಸ್ ಆಗಿದ್ದು ಎಷ್ಟೋ ಮನೆಯಲ್ಲಿ ಅವ್ರೆಲ್ಲರನ್ನ ಜಾಯಿಂಟ್ ಟುಗೆದರ್ ಮಾಡಿದ್ದು ಇದೇ ವರ್ಗಾವಣೆ ಅನ್ನೋದನ್ನ ಯಾರು ಕೂಡ ನೆನಪ್ರಿ ಇನ್ನೊಂದಿಷ್ಟು ಜನ ಇದ್ದಾರೆ ಜನ ಇದಾರೆ

ನಿರ್ಮಿಸಿರುವುದಿಲ್ಲ ಸರ್ಕಾರ ಒಂದಿಷ್ಟು ನಿಮ್ಮನ್ನ ಅವಶ್ಯಕತೆ ಇದ್ದರೆ ಕಳಿಸಬಹುದು ಒಂದು ಇನ್ಕ್ರಿಮೆಂಟ್ ಅನ್ನ ಐವತ್ತೊಂಬತ್ತು ಸಾವಿರ ಜನಕ್ಕೆ ಎಂಟೆ ಟೈಮ್ ಕೊಡಿಸಿದ್ದು ಬಹಳ ಜನ ಹಿರಿಯರ ಯಾವ ಸಂಗತಿ ಇತಿಹಾಸದಲ್ಲೂ ಇಲ್ಲ ಅಂತ ಕೆಲಸ ಆಗ್ತದೆ ಹೆಚ್ಚುವರಿ ಅವರು ಕೈ ಮುಗಿದಿರಿ ನೀವು ಮೂರು ಸಾವಿರ ಜನ ಜೀರೋ ಎನ್ರೋಲ್ಮೆಂಟ್ ಶಾಲೆಗಳಿದ್ದು ಆಗ್ತಕ್ಕಂಥ ಆರು ಸಾವಿರ ಹೆಚ್ಚುವರಿ ಹೆಚ್ಚುವರಿ ಅವರಿಗೆ ಎಲ್ಲಾ ಪಿ ಎಚ್ ಡಿ ಪೋಸ್ಟ್ ಗಳಿಗೆ ಕೊಡಿಸ್ತೀರಿ ಎಕ್ಸೆಪ್ಟ್ ಹಿಂದಿ ಹಿಂದಿಯವರನ್ನ ಮಾತ್ರ ಹಿಂದಿ ತುಂಬಾ ಕೊಡಿಸ್ತೀವಿ ಅದು ಬಿಟ್ಟರೆ ಆಲ್ ಪಿ ಎಸ್ ಟಿ ಟು ಆಲ್ ಪಿ ಎಸ್ ಟಿ ಕೊಡಿಸ್ತೀವಿ ಜೊತೆಗೆ ಸಿ ಆರ್ ಪಿ ಬಿ ಆರ್ ಪಿ ಯಾರು ಹೋಗ್ತಾ ಇದ್ದೀರಲ್ಲ ಒಂದು ಎರಡು ರೀತಿಯ ಅನುಕೂಲ ಮಾಡ್ತಾ ಇದ್ದೀವಿ ಪರೀಕ್ಷೆ ಬರೆದವ್ರನ್ನ ಮೊದಲು ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಇನ್ಕಮಿಂಗ್ ಕೌನ್ಸಿಲಿಂಗ್ ಮಾಡಿಸ್ತಾ ಇದ್ದೀವಿ ಸುಮಾರು ಮೂರು ಸಾವಿರ ಜನ ಶಿಕ್ಷಕರು ಏನು ಮಾಡ್ತಾರ ಒಳಗೆ ಬರ್ತಾರ ನೀವೇನು ಫೈವ್ ಇಯರ್ಸ್ ಕಂಪ್ಲೀಟ್ ಮಾಡಿರ್ತೀರಲ್ಲ ನೀವು ಹೊರಗೆ ಹೋಗ್ತೀರಿ ಇವತ್ತು ವರ್ಗಾವಣೆಗೆ ಜುಲೈ ಮೂವತ್ತೊಂದರವರೆಗೆ ವೇಕೆನ್ಸಿಯನ್ನು ಅಪ್ಡೇಟ್ ಮಾಡಲಿಕ್ಕೆ ಹೇಳಿದ್ದೀನಿ ನಿಮ್ಮ ಕೌನ್ಸಿಲಿಂಗ್ ಆಗಸ್ಟ್ ನಂತರ ನಡೀತದ ಆಗಸ್ಟ್ ತಿಂಗಳಲ್ಲೂ ನಿವೃತ್ತಿ ಆಗುವ ವೇಕೆನ್ಸಿಗಳನ್ನ ಅಪ್ಡೇಟ್ ಮಾಡಿ ನೀವು ಕೊಡಿಸ್ತಕ್ಕಂತ ಕೆಲಸ ಮಾಡ್ತೇವೆ ಇಲ್ಲ ಒಂದನ ತಿಳ್ಕೊಳ್ರಿ ನಿವೃತ್ತಿ ಆಗ್ತಕ್ಕಂತ ಹುದ್ದೆಗಳು ವಿಶೇಷವಾಗಿ ಡೈರೆಕ್ಟ್ ಜಿಪಿಟಿ ಆಗುದಿಲ್ಲ ವರ್ಗಾವಣೆ ಆದ್ರೆ ಪ್ಲಸ್ ಆ ಶಾಲೆಯಲ್ಲಿ ಹುದ್ದೆಯ ಹೊಂದಾಣಿಕೆ ಆಧಾರದ ಮೇಲೆ ಜಿಪಿಟಿ ಆಗ್ತಾ ನೀವು ಅನ್ಕೊಂಡಿದ್ರೆ ಎಲ್ಲಾ ಹುದ್ದೆಗಳು ಚಿಪಿಟಿ ಆಗೋದಿಲ್ಲ ಆ ಶಾಲೆಯಲ್ಲಿ ರಿಕ್ವೈರ್ ಇರ್ತಕ್ಕಂಥ ಹುದ್ದೆಗಳು ಇದ್ರ ಅಲ್ಲಿ ಚಿಪಿಟಿ ಕನ್ವರ್ಟ್ ಆಗುದಿಲ್ಲ ಜೊತೆಗೆ ಸಿ ಆರ್ ಪಿ ಬಿ ಆರ್ ಪಿ ಅವರಿಗೂ ಕೂಡ ಆಫ್ ಪಿ ಎಸ್ ಸಿ ಪೋಸ್ಟ್ ಗಳನ್ನೇ ಕೊಡಿಸ್ತೀವಿ ಪಿ ಎಸ್ ಸಿ ಟು ಪಿ ಎಸ್ ಸಿ ಕೊಡಿಸ್ತೀವಿ ಇಷ್ಟು ಅನುಕೂಲತೆಗಳನ್ನ ಮಾಡೋದ್ರ ಜೊತೆಗೆ ನಿನ್ನೆ ಬಂದಿರತಕ್ಕಂಥ ಹೆಚ್ಚುವರಿ ಆದೇಶ ಕೂಡ ಬಹಳ ಬದಲಾವಣೆಗಳಾಗಿದ್ದಾವೆ ನಾನು ಒತ್ತಡದಲ್ಲಿ ಬದಲಾಗಿಲ್ಲ ಈ ರಾಜ್ಯದಲ್ಲಿ ಎರಡು ನೂರು ಜನ ಪಿ ಟೀಚರ್ ಕ್ರಾಫ್ಟ್ ಟೀಚರ್ ಮೋರ್ ದನ್ 250 ಇಂದ ಡ್ರಾಯಿಂಗ್ ಟೀಚರ್ ಮಿಶ್ರ ಟೀಚರ್ ಹೆಚ್ಚೋದೆ ಆಗ್ತಿದ್ರು 150 ಮಕ್ಕಳ ಇದ್ರ ಸಾಕು ಅವರನ್ನು ಕೂಡ ಅಲ್ಲೇ ಮುಂದುವರಿಸ್ತಾ ಇದ್ದೀವಿ ಎ ಬಿ ಮೂರು ವಲಯಗಳನ್ನು ಬಿಟ್ಟು ಕೇವಲ ಸಿ ವಲಯದ ಅಂತ ತೆಗೆದುಕೊಂಡು ಹೆಚ್ಚೋದೆ ಮಾಡ್ತಿದ್ರು ಅಲ್ಲಿ ಎ ಮತ್ತು ಬಿ ಎರಡು ವಲಯಗಳನ್ನು ಹಿಡಿದು ಹೆಚ್ಚೋದೆ ಮಾಡ್ಲಿಕ್ಕೆ ಕೇಳಿದೀವಿ ಎರಡು ವರ್ಷಗಳ ಹಿಂದೆ ನೀವು ಹೆಚ್ಚು ಮಾಡಿ ಪ್ರಮೋಷನ್ ಆಗಿದ್ರಿ ಆ ಶಾಲೆಗೆ ಹೋಗಿ ಮಕ್ಕಳ ಸಂಖ್ಯೆ 250 ಮಾಡಿ ಆ ಹುದ್ದೆ ಸೀನಿಯರ್ ಹೆಚ್ಚು ಮಾಡಿದ್ರಿ ನೀವು ಆ ಹುದ್ದೆ ಬಿಡಿಸಿದ್ದೀವಿ ಅದರಿಂದ ಸುಮಾರು ನಾಲ್ಕನೂರು ಜನ ಮುಖ್ಯಗುರುಗಳು ಹೆಚ್ಚುವರಿ ಜೊತೆಗೆ ಜುಲೈ ಮೂವತ್ತೊಂದಕ್ಕೆ ರಿಟೈರ್ ಆಗ್ತಕ್ಕಂಥ ಶಾಲೆಗಳಲ್ಲಿ ಯಾರ ಹೆಚ್ಚುವರಿ ಆಗ್ತಿದ್ರ ನಿವೃತ್ತಿ ಆಗ್ತಕ್ಕಂಥ ಹುದ್ದೆಯನ್ನು ಹೆಚ್ಚುವರಿ ಮಾಡಿಸ್ತಾ ಇದ್ದೀವಿ ಅಲ್ಲಿ ಹುದ್ದೆಯನ್ನು ಹೆಚ್ಚುವರಿ ಮಾಡಿಸ್ತಾ ಇಲ್ಲ ಈ ಎಲ್ಲಾ ಕಾರಣಗಳಿಗಾಗಿ ಕೇವಲ ಉರ್ದು ಶಾಲೆಗಳಲ್ಲಿ ವೆರಿ ಗುಡ್ ಅದ್ಭುತ

ಎಲ್ಲ ಕಾರಣಕ್ಕಾಗಿ ಅನುಕೂಲ ಆಗ್ತಾ ಇದೆ ನೀವು ಹೇಳಬೇಕ ಸ್ವಲ್ಪ ಪಾಪ ಹೇಳ್ತಾ ಮುಖ್ಯೋಪಾಧ್ಯಾಯ್ರು ಖಂಡಿತವಾದ್ರು ಈ ರಾಜ್ಯದಲ್ಲಿ ಅನ್ಯಾಯ ಆಗ್ತಾ ಇರೋದು ಬಡ್ತಿ ಹೊಂದಿರೋ ಇದೆ ಅವ್ರೇನೋ ಹದಿನಾಲ್ಕು ವರ್ಷಕ್ಕ ಇಪ್ಪತ್ತು ವರ್ಷಕ್ಕ ಬಡ್ತಿ ಬಂದ ಅವ್ರು ಜೂನಿಯರ್ ಇವ್ರು ಬಡ್ತಿ ಬಂದಿಲ್ಲ ಅಂದ್ರೆ ಅವ್ರಿಗೆ ಎಲ್ಲ ಟೈಪ್ ಸಿಗ್ತಾವ್ ಹೆಡ್ ಮಾಸ್ಟರ್ಗೆ ಇಪ್ಪತ್ತು ವರ್ಷ ಸಿಗೋದಿಲ್ಲ ಇಪ್ಪತ್ತೈದು ವರ್ಷ ಸಿಗೋದಿಲ್ಲ ಮೂವತ್ತು ವರ್ಷದ ಸಿಗೋದಿಲ್ಲ ಬಹುಶಃ ಕುರಿತ ಗಮನ ಹರಿಸಕ್ಷಕರು ಸಹಿತ ಮತ್ತು ಲೈತ ಇಬ್ರು ಶಿಕ್ಷಕರಲ್ಲಿ ಇತ್ತೀಚೆಗೆ ಒಂದು ಸರ್ಕಾರಿ ಕೋರ್ಟ್ ಆದೇಶ ಮಾಡಿದೆ ಅದರ ಪ್ರಕಾರ ಅವರಿಗೆ ಕೊಡಬೇಕು ಅಂತಕ್ಕಂಥ ನಡೀತಾ ಇದೆ ಇನ್ನೊಬ್ಬರೂ ಕೂಡ ಅದೇ ಸಂಪರ್ಕ ಮಾಡ್ತಾ ಇದ್ದೀನಿ